ಚಿಟಗುಪ್ಪ ತಹಶೀಲ್ದಾರ್ ಕಚೇರಿಯಲ್ಲಿ ಲಂಚಾವತಾರ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews update ಆಗ್ತಾ ಇದೆ. ಲಂಚ ಕೊಟ್ರೆ ಕೆಲಸ ಸಲೀಸ್, ಕೊಡದಿದ್ರೆ ವಿಳಂಬ. ಈ ತಹಶೀಲ್ದಾರ್ ಕಚೇರಿಯಲ್ಲಿ ವಿದ್ಯಾವೇತನ, ಆದಾಯ ಪ್ರಮಾಣ ಪತ್ರ, ಭೂ ದಾಖಲೆಗಳು ಬೇಕಂದ್ರೆ ಇಲ್ಲಿ ಲಂಚ ಕೊಡಿ ಅಂತಾರೆ ಇಲ್ಲಿನ ಸಿಬ್ಬಂದಿ. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ತಹಶೀಲ್ದಾರ್ ಕಚೇರಿ ಲಂಚದ ಹಾವಳಿಗೆ ಕಡಿವಾಣ ಹಾಕೋರು ಯಾರಿಲ್ಲ. ತಹಶೀಲ್ದಾರ್ ಕಚೇರಿಗೆ ಸಾವಿರಾರು ಜನರು ಮುತ್ತಿಗೆ ಹಾಕಿದ್ದಾರೆ. ಬಡವರ ಬಳಿಯೂ ವಸೂಲಿ ಮಾಡಿದ್ರೆ ಹೇಗೆ? ಮೇಲಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಪ್ರಯೋಜನ ಇಲ್ಲ. ಕ್ರಮ ಕೈಗೊಳ್ಳಲು ತಾಲೂಕು ಜಿಲ್ಲಾಡಳಿತ ವಿಫಲವಾಗಿದೆ. ಇನ್ನು ಕೂಡಲೇ ತಪ್ಪಿತಸ್ಥ ಭ್ರಷ್ಟರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಕನ್ನಡ ಸೇನೆ ರಾಜ್ಯ ಉಪಾಧ್ಯಕ್ಷ ರವಿಸ್ವಾಮಿ ಆಗ್ರಹಿಸಿದ್ದಾರೆ. ಇನ್ನು ಚಿಟಗುಪ್ಪ ತಹಶೀಲ್ದಾರ್ ಕಚೇರಿಯಲ್ಲಿ ಲಂಚವತಾರ ಇರುವಂತದ್ದು. ಸಿಂಧುತ್ವ, ವಿದ್ಯಾವೇತನ, ಆದಾಯ ಪ್ರಮಾಣ ಪತ್ರ ಬೇಕು ಅಂದ್ರೆ ಇಲ್ಲಿ ಲಂಚ ಕೊಡ್ಬೇಕು. ಲಂಚ ಕೊಟ್ರೆ ಸಲೀಸ ಕೆಲಸ ಆಗುತ್ತೆ, ಕೊಡದಿದ್ರೆ ವಿಳಂಬ ಧೋರಣೆ ಆಗುತ್ತೆ. ಭೂ ದಾಖಲೆಗಳು ಬೇಕಂದ್ರೆ ಲಂಚ ಕೊಡಿ ಎನ್ನುವ ಸಿಬ್ಬಂದಿ ಇಲ್ಲಿದ್ದಾರೆ. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ತಹಶೀಲ್ದಾರ್ ಕಚೇರಿಯ ಪರಿಸ್ಥಿತಿ ಇದು. ತಹಶೀಲ್ದಾರ್ ಕಚೇರಿಯ ವಿರುದ್ಧ ಈಗ ಲಂಚದ ಆರೋಪಗಳು ಕೇಳಿ ಬರ್ತಾ ಇದೆ. ಲಂಚದ ಹಾವಳಿಗೆ ಕಡಿವಾಣ ಹಾಕಲು ಕನ್ನಡ ಸೇನೆ ಎಚ್ಚರಿಕೆ ಕೊಟ್ಟಿದೆ. ತಹಶೀಲ್ದಾರ್ ಕಚೇರಿಗೆ ಸಾವಿರಾರು ಜನರು ಬರ್ತಾರೆ, ಬಡವರ ಬಳಿಯೂ ವಸೂಲಿ ಮಾಡಿದ್ರೆ ಹೇಗೆ? ಮೇಲಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಇಷ್ಟು ಬೇಜವಾಬ್ದಾರಿತನ. ಜೊತೆಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾಕೆ? ಕೂಡಲೇ ತಪ್ಪಿತಸ್ಥ ಭ್ರಷ್ಟರ ವಿರುದ್ಧ ಕ್ರಮ ಕೈಗೊಳ್ಳಿ. ಬಡ ಜನರು ತಮ್ಮ ಕೆಲಸ ಕಾರ್ಯಕ್ಕೆ ಬರ್ತಾರೆ, ಅಂತವರ ಬಳಿ ಹಣ ಕೇಳುವವರನ್ನ ಅಮಾನತು ಮಾಡಿ ಅಂತ ಕನ್ನಡ ಸೇನೆ ರಾಜ್ಯ ಉಪಾಧ್ಯಕ್ಷ ರವಿಸ್ವಾಮಿ ಆಗ್ರಹಿಸಿದ್ದಾರೆ.
ಕನ್ನಡ ಸೇನೆ ಕರ್ನಾಟಕ ಸಂಘಟನಾ ವತಿಯಿಂದ ಚಿಟಗುಪ್ಪ ತಹಸೀಲ್ ಕಚೇರಿಯಲ್ಲಿ ನಿನ್ನೆ ಒಂದು ಸಿಂಧುತ್ವಕ್ಕಾಗಿ 6,000 ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಅದರಲ್ಲಿ ಈಗ 1,000 ರೂಪಾಯಿ ಕೊಟ್ಟರೆ ರೆಡಿ ಮಾಡ್ತೀನಿ ಅಂತೇಳಿ 1,000 ರೂಪಾಯಿ ಮುಂಗಡ ಹಣವಾಗಿ ತಗೊಂಡಿದ್ದಾರೆ. ಕನ್ನಡ ಸೇನೆಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಲಂಚದ ಬೇಡಿಕೆ ಇಟ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಂದು ಕನ್ನಡ ಸೇನೆ ಕರ್ನಾಟಕ ಸಂಘಟನಾ ವತಿಯಿಂದ ಚಿಟಗುಪ್ಪ ತಹಸೀಲ್ ಕಚೇರಿಯಲ್ಲಿ ನಿನ್ನೆ ಒಂದು ಸಿಂಧುತ್ವಕ್ಕಾಗಿ 6,000 ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಅದರಲ್ಲಿ ಈಗ 1,000 ರೂಪಾಯಿ ಕೂಡ ರೆಡಿ ಮಾಡ್ತೀನಿ ಅಂತೇಳಿ 1,000 ರೂಪಾಯಿ ಮುಂಗಡ ಹಣವಾಗಿ ತಗೊಂಡಿದ್ದಾರೆ. ಕನ್ನಡ ಸೇನೆಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಲಂಚದ ಬೇಡಿಕೆ ಇಟ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಂದು.
ಹೊರಗೆ ಬಂದು ಮಾತಾಡಿದ್ರೆ ಇಲ್ಲ ಹೇಳ್ರಿ, ಸಿಂಧುತ್ವಕ್ಕೆ ಇಡಬೇಕು. ನಾನು ನಿಮ್ಗೆ ಏನು ಕೇಳ್ದೆ ಸರ್, ಸಿಂಧುತ್ವ ಏಡ್ಬೇಕು.
ಆಯ್ತು, ನನ್ನಿಂದ ಆಗ್ಯದ ಗಲ್ತಿ, ಗಲ್ತಿ ಆಗ್ಯದ ನನ್ನ.
ವಿಡಿಯೋ ಚಾಲು ಇಡ್ರಿ ಅವ್ರು. ಸಿಂಧುತ್ವ ಏಟ್ ಅದ ಸರ್ ನಿಂಬಲ್ಲಿ?
ಗಲ್ತಿ.
ನಿಮ್ದು ಏಟ್ ಅದ ಅದು ಫೋನಿಗೆ ಮುಟ್ಲಾಕ ಹೋಗ್ಬೇಡ್ರಿ.
ಮಾಡ್ಕೊರಿ ನೀವು.
ಏಡ್ಬೇಕು.
ಈ ಕಡೆ ಬರ್ರಿ ನೀವು.
ಈ ಕಡೆ ಬರ್ರಿ, ನೀವು ಹೊರಗೆ ಹೋಗ್ಬೇಡ್ರಿ ಸರ್. ನೀವು ಹಂಗೆ ಹೋಯ್ತ್ರಿ ಮನೆಗೆ, ನಂಗೆ ಗೊತ್ತಾ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಇಂಚೂರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಮಂತರಾವ್ ಇಂಚೂರೆ, ಈಗ ಚಿಟಗುಪ್ಪ ತಹಶೀಲ್ದಾರ್ ಕಚೇರಿಯಲ್ಲಿ ಎಲ್ಲೋ ಒಂದು ಕಡೆ ಲಂಚವತಾರ ತಾಂಡವವಾಡ್ತಾ ಇದೆ. ಇದರ ವಿರುದ್ಧ ಈಗ ಕನ್ನಡ ಸೇನೆಗಳು ಮುಗಿ ಬಿದ್ದಿರುವಂತದ್ದು. ಏನ್ ಹೇಳ್ತಾ ಇದ್ದಾರೆ ಕನ್ನಡ ಸೇನೆ ಮುಖಂಡರು?
ಹೌದು ರಚನಾ ಅವರೇ, ಈ ಚಿಟಗುಪ್ಪ ತಹಸೀಲ್ ಕಚೇರಿಯಲ್ಲಿ ಮಿತಿ ಮೀರಿದ ಲಂಚದ ಹಾವಳಿ ಅಂತ ಸಾರ್ವಜನಿಕ ಹೇಳ್ತಾ ಇದ್ದಾರೆ. ಈ ತಾಲೂಕಿನಾದ್ಯಂತ ಇರ್ತಕ್ಕಂತ ಕೂಲಿ ಕಾರ್ಮಿಕರು, ಬಡವ ಜನರು, ಸಾರ್ವಜನಿಕರು ತಹಸೀಲ್ ಕಚೇರಿಗೆ ವಂಶಾವಳಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಆದಾಯ ಪ್ರಮಾಣ ಪತ್ರ ಸಿಂಧುತ್ವಕ್ಕೋಸ್ಕರ ಅಲೆದಾಡ್ತಾ ಇದ್ದಾರೆ. ಸಿಬ್ಬಂದಿ ಕೇಳಿದ್ರೆ ಹೇಳ್ತಾರೆ, ಎಲ್ಲದಕ್ಕೂ ಲಂಚ ಕೊಟ್ರೆ ಮಾತ್ರ ಕೆಲಸ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಇದ್ರ ಬಗ್ಗೆದಾಗ ಭ್ರಷ್ಟಾಚಾರದ ಬಗ್ಗೆ ಸಾರ್ವಜನಿಕರು ಮೇಲಾಧಿಕಾರಿ ಗಮನಕ್ಕೆ ತಂದ್ರು ಕೂಡ, ಮೇಲಾಧಿಕಾರಿ ಆಗ್ಲಿ ಜಿಲ್ಲಾಧಿಕಾರಿ ಮತ್ತ ಸಹಾಯಕ ಆಯುಕ್ತರು ಕೂಡ ವಾಟ್ಸಪ್ ಮೂಲಕ ಸಂದೇಶವನ್ನು ಹಾಕಿದಾರಂತೆ. ಆದ್ರೂ ಕೂಡ ಗಮನಕ್ಕೆ ತಂದ್ರು ಕೂಡ ಕ್ರಮ ಕೈಗೊಂಡಿಲ್ಲ ಅಂತ ಸಾರ್ವಜನಿಕ ಒಂದು ಆರೋಪ ಇದೆ ರಚನಾ ಅವರೇ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಇವತ್ತಿನ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಕನ್ನಡ ಸೇನೆ ಮುಖಂಡರೆಲ್ಲರೂ ಕೂಡ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಅವ್ರೇನ್ ಹೇಳ್ತಾ ಇದ್ದಾರೆ ಇದೇ ರೀತಿ ಮುಂದುವರೆದ್ರೆ?
ಅವ್ರು ಹೇಳ್ತಾ ಇದ್ದಾರೆ, ಈ ಲಂಚಕ್ಕೆ ಕಡಿವಾಣ ಹಾಕಿ ತಪ್ಪಿಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಕನ್ನಡ ಸೇನೆ ರಾಜ್ಯ ಉಪಾಧ್ಯಕ್ಷರಾದ ರವಿಸ್ವಾಮಿ ಅವರು ತಹಶೀಲ್ದಾರಿಗೆ ತಿಳಿಸ್ತಾ ಇದ್ದಾರೆ.
ರಚನಾ ಅವರೇ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಮಂತರ ವಿಂಚುರೆ. ಏನು ಈ ಸಂಬಂಧ ಈಗಾಗಲೇ ಏನು ಎಲ್ಲದಕ್ಕೂ ಲಂಚ, ಕೆಲ್ಸಗಳಾಗ್ಬೇಕು ಅಂತ ಅಂದ್ರೆ ಲಂಚ ಕೊಟ್ರೆ ಕೆಲ್ಸಗಳು ಸಲೀಸಾಗುತ್ತೆ, ಲಂಚ ಕೊಡ್ಲಿಲ್ಲ ಅಂತ ಅಂದ್ರೆ ಆ ಕೆಲ್ಸಗಳೇ ಆಗೋದಿಲ್ಲ, ಒಂದ್ ರೀತಿಯಾಗಿ ಲೇಟ್ ಆಗುತ್ತೆ. ಈ ರೀತಿ ಪರಿಸ್ಥಿತಿ ಇಲ್ಲಿನ ತಹಶೀಲ್ದಾರ್ ಕಚೇರಿಯಲ್ಲಿ ಇರುವಂತದ್ದು. ಸಾಮಾನ್ಯರು, ಸಾರ್ವಜನಿಕರು ಅಲ್ಲಿ ಹೋಗುವಂತದ್ದು ಅವರ ಕೆಲಸಗಳನ್ನ ಮಾಡ್ಲಿಕ್ಕೆ ತಾಲೂಕು ಕಚೇರಿ ಅಥವಾ ಯಾವುದೇ ಒಂದು ಕಚೇರಿ, ತಹಶೀಲ್ದಾರ್ ಕಚೇರಿ ಏನಿದೆ ಅದು ಸಾರ್ವಜನಿಕರಿಗಾಗಿರುವಂತದ್ದು, ಜನರಿಗೋಸ್ಕರ ಇರುವಂತದ್ದು. ಇಲ್ಲಿ ಎಲ್ಲದಕ್ಕೂ ಕೂಡ ಲಂಚ ಕೇಳ್ತಾರೆ ಅಂತ ಅಂದ್ರೆ ಸರ್ಕಾರ ಕೊಡುವಂತ ಸಂಬಳ ಇವ್ರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಇವ್ರನ್ನ ಕೆಲ್ಸಕ್ಕೆ ಯಾಕೆ ಇಟ್ಕೊಂಡಿದೆ? ಹಾಗಾದ್ರೆ ಲಂಚ ಕೇಳುವವ್ರನ್ನ ಕೆಲಸದಲ್ಲಿ ಯಾಕೆ ಇಟ್ಟಿದೆ? ಇದಕ್ಕೆ ಸಂಬಂಧಪಟ್ಟಂತೆ ಆಗ್ರಹಿಸ್ಬೇಕು, ಅವ್ರನ್ನ ಅಮಾನತು ಮಾಡ್ಬೇಕು ಅನ್ನೋದು ಕೂಡ ಈಗ ಕನ್ನಡ ಸೇನೆ ಮುಖಂಡರು ಎಲ್ಲರೂ ಕೂಡ ಆಗ್ರಹಿಸಿದ್ದಾರೆ.
ಸಾರಿ.
ಈ ಅಲ್ಲ ನಿಮ್ದು ರೆಕಾರ್ಡಿಂಗ್ ತೋರಿಸ್ಬೇಕು, ಒಬ್ಬರು ತಪ್ಪಾಗ್ಯದಂತ ಇದು ಮಾತಾಡಕ್ ಹೋಗ್ಬಾರ್ದು.
ಸಾರಿ ಸಾರಿ ಆಗ್ಯದ ಅಂತ ಗಲ್ತಿ, ಸಾರಿ. ಸಾರಿ, ನಂದೇನು ಗಲ್ತಿ ಆಯ್ತು, ಸಾರಿ. ನಾವು ಹಾಕಿ ಹೋಗ್ಯಾರ ಜಬರ್ದಸ್ತಿ, ಈಗ ಕೊಟ್ಟಾರ ಅವ್ರು.
ಜಬರ್ದಸ್ತಿ ಹಾಕ್ ಹೋಗ್ಯಾರ. ಆಯ್ತು ಅಂದ್ರೆ ಅವ್ರಿಗೆ ಕರ್ಸಂತ್ರಿ, ಈಗ ಅವ್ರಿಗೆ ಕರ್ಸಂತ್ರಿ, ಅವ್ರು ಹೊಂಟಾರ ಸರ್, ಟೆನ್ಷನ್ ತಗೋಬೇಡ್ರಿ.
ಕೇಳಿ, ಹಾಂ,
ಈ ತನ ಏನಂದ್ರೆ ನೀವು ತಪ್ಪಾಗ್ಯದ ತಕೊಂಡೆ ಅಂತ ವಾಪಸ್
ತಪ್ಪಾಗ್ಯದ ನನ್ನ.
ಇಲ್ರಿ, ಜಬರ್ದಸ್ತಿ ಮಾಡಕೇನ್ ರೊಕ್ಕ ಜಾಸ್ತಿ ಆಗ್ಯಾವ ಅವ್ರ ಬಲ್ಲಿ ಕುಳ್ಳಕ.
ಕೊಡ್ಲತ್ತೀರಿ ನೀವು.
ಕೇಳ್ರಿ ಅವ್ರು.
ಜಬರ್ದಸ್ತಿ ಮಾಡ್ಕೊಡ್ತಾರೆ ನಿಮ್ಗ.
ರೊಕ್ಕ ಜಾಸ್ತಿ ಆಗ್ಯಾವ.
ಠೀಕ್ ಅದ ಸರ್, ಆಯ್ತು ತಗೋರಿ ನೀವು. ಹಲೋ ಚಾಲು ಸರ್. ಹಾ ಸರ್, ಹೋಗಿದ್ದೇವು, ಈಗ ತಪ್ಪಾಗ್ಯದ ಅಂತ ಅಲ್ಲತ್ತಾರ್ರಿ ಅವ್ರು.
ಕನ್ನಡ ಸೇನೆಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಲಂಚದ ಬೇಡಿಕೆ ಇಟ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಂದು ಕನ್ನಡ ಸೇನೆ ಕರ್ನಾಟಕ ಸಂಘಟನಾ ವತಿಯಿಂದ ಚಿಟಗುಪ್ಪ ತಹಸೀಲ್ ಕಚೇರಿಯಲ್ಲಿ ನಿನ್ನೆ ಒಂದು ಸಿಂಧುತ್ವಕ್ಕಾಗಿ 6,000 ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಅದರಲ್ಲಿ ಈಗ 1,000 ರೂಪಾಯಿ ಕೂಡ ರೆಡಿ ಮಾಡ್ತೀನಿ ಅಂತೇಳಿ 1,000 ರೂಪಾಯಿ ಮುಂಗಡ ಹಣವಾಗಿ ತಗೊಂಡಿದ್ದಾರೆ.
ಹೊರಗೆ ಬಂದು ಮಾತಾಡಿದ್ರೆ ಇಲ್ಲ ಹೇಳ್ರಿ, ಸಿಂಧುತ್ವಕ್ಕೆ ಇಡ್ಬೇಕು. ನಾನು ನಿಮ್ಗೆ ಏನ್ ಕೇಳ್ದೆ ಸರ್, ಸಿಂಧುತ್ವಕ್ಕೆ ಏಡ್ಬೇಕು.
ಆಯ್ತು, ನಂದೇನು ಆಗ್ಯದ ಗಲ್ತಿ, ಗಲ್ತಿ ಆಗ್ಯದ ನಂದು
ವಿಡಿಯೋ ಚಾಲು ಇಡ್ರಿ ಅವ್ರು. ಸಿಂಧುತ್ವಕ್ಕೆ ಏಟ್ ಅದ ಸರ್ ನಿಂಬಲ್ಲಿ?
ಗಲ್ತಿ.
ನಿಮ್ದು ಏಟ್ ಅದ ಅದು ಫೋನಿಗೆ ಮುಟ್ಲಾಕ ಹೋಗ್ಬೇಡ್ರಿ, ಏಡ್ಬೇಕು.
ಮಾಡ್ಕೊರಿ ನೀವು. ಈ ಕಡೆ ಬರ್ರಿ ನೀವು.
ಈ ಕಡೆ ಬರ್ರಿ, ನೀವು ಹೊರಗೆ ಹೋಗ್ಬೇಡ್ರಿ ಸರ್. ನೀವು ಹಂಗೆ ಹೋಯ್ತ್ರಿ ಮನೆಗೆ, ನಂಗೆ ಗೊತ್ತ. ನೀವು ಹೊರಗೆ ಸರ್ ಬರಲ್ರಿ, ನೀವು ಹೊರಗ. ನೀವು ಬರ್ರಿ ಪೈಲೆ, ನಿಮ್ದು ಎಂದ ಹೊರಗೆ ಬರ್ರಿ ನೀವು. ಹೇಳ್ರಿ ಸರ್, ಏಟದ.
ಇನ್ನು ಈ ಸಂಬಂಧ ನಮ್ ಜೊತೆ ಮಾತನಾಡ್ಲಿಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡ ತಾಲೂಕು ಅಧ್ಯಕ್ಷ ಪವನ್ ಪೂಜಾರಿ ಅವರಿದ್ದಾರೆ. ಪವನ್ ಪೂಜಾರಿ ಅವರೇ, ನಮಸ್ತೆ. ಈಗ ಚಿಟಗುಪ್ಪ ತಹಶೀಲ್ದಾರ್ ಕಚೇರಿಯಲ್ಲಿ ಒಂದ್ ರೀತಿಯಾಗಿ ಲಂಚವತಾರ ತಾಂಡವವಾಡ್ತಾ ಇದೆ ಅಂತ ಹೇಳಿದ್ರು ತಪ್ಪಿಲ್ಲ. ಈಗ ನೀವು ಅದರ ವಿರುದ್ಧ ಕೂಡ ತಿರುಗಿ ಬಿದ್ದಿದ್ದೀರಾ. ಅಲ್ಲಿ ಏನ್ ಹೇಳ್ತಾ ಇದ್ದಾರೆ? ತಹಶೀಲ್ದಾರ್ ಕಚೇರಿಯಲ್ಲಿ ಏನ್ ನಡೀತಾ ಇದೆ?
ಮೇಡಮ್, ಅಲ್ಲಿ ಒಂದು ಸ್ಮಾಲ್ ಆಗಿ ಹೇಳ್ಬೇಕಂತಂದ್ರೆ ಸಿಂಪಲ್ ಆಗಿ ಒಂದು ಕಾಸ್ಟ್ ಇನ್ಕಮ್ ಗಾಗಿ ನೀವು ಜನರಲ್ ಆಗಿ ಕಾಸ್ಟ್ ಇನ್ಕಮ್, ನಿಮ್ ಕಾಸ್ಟ್ ಜನರಲ್ ಇದೆ, ನೀವು ಕಾಸ್ಟಿಗೆ ಅಪ್ಲೈ ಮಾಡಿದ್ರೆ ನಿಮ್ಗೆ 1,000 2,000 ರೂಪಾಯಿ ಬೇಕು ಮೇಡಮ್. ಇಲ್ಲ ಅಂದ್ರೆ ರಿಜೆಕ್ಟ್ ಆಗುತ್ತೆ ನಿಮ್ ಕಾಸ್ಟ್.
ಹ್ಮ್
ಈಗ ಏನು ಬ್ರೋಕರ್ ಏನ್ ಇರ್ತಾರಲ್ಲ ಮೇಡಮ್, ಅವ್ರನ್ನ ಕೇಳಿದ್ರೆ ಮೇಲ್ ಆಫೀಸರ್ಗೂ ಕೇಳಿದ್ರೆ ಅದೇ ಹೇಳ್ತಾರೆ, ಮತ್ತೆ ಬ್ರೋಕರ್ಸ್ ನ ಕೇಳಿದ್ರು ಅದೇ ಹೇಳ್ತಾರೆ, ದುಡ್ಡು ಕೊಡೋವರೆಗೂ ನಿಮ್ಮ ಯಾವ ಕೆಲಸ ಆಗೋದಿಲ್ಲ ಅಂತ ನೇರವಾಗಿ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಿನ್ನೆ ನೀವು ಪ್ರತಿಭಟನೆ ಏನ್ ಮಾಡಿದ್ದೀರಾ ಅಥವಾ ಎಚ್ಚರಿಕೆ ಏನ್ ಕೊಟ್ಟಿದ್ದೀರಾ, ಹಿಂಗೆ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ?
ಮೇಡಮ್, ಅಂತವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಮೇಡಮ್ ಮೊದ್ಲು. ಅಂತವ್ರನ್ನ ತಕ್ಷಣ ಕೆಲ್ಸದಿಂದ ತೆಗೆದು ಬಿಡ್ಬೇಕು ಮೇಡಮ್. ಅವ್ರನ್ನ ಒಂದ್ 6 ತಿಂಗಳು ಸಸ್ಪೆಂಡ್ ಮಾಡ್ಬಿಡ್ಬೇಕು ಮೇಡಮ್. ಅವ್ರು ಬೇರೆ ಎಲ್ಲೂ ಕೂಡ ಕೆಲಸ ಮಾಡೋ ಹಾಗೆ ಇರ್ಬಾರ್ದು ಮೇಡಮ್. ಅಂತವ್ರನ್ನ ಆ ತರ ಮಾಡ್ಬೇಕು ಮೇಡಮ್.
ಖಂಡಿತ. ಈಗ ಅಧಿಕಾರಿಗಳ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರೂ ಹೋಗಿದ್ಯಾ ಇದು?
ಮೇಡಮ್ ನೋಡಿ, ನಾವು ನಿನ್ನೆ ಒಂದು ಪ್ರತಿಭಟನೆ ಮೂಲಕ ಅವ್ರನ್ನ ಮನವಿ ಪತ್ರ ಸಲ್ಲಿಸಿದ್ವಿ ಮೇಡಮ್, ಇಂಥವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ. ನೋಡ್ತೀವಿ ಮೇಡಮ್, ಮತ್ತೆ 8 ದಿವಸಲ್ಲಿ ಏನು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನಾವು ಮುತ್ತಿಗೆ ಹಾಕುವ ಮೂಲಕ ಮತ್ತೆ ಇದು ಮಾಡ್ಬೇಕಾಗುತ್ತೆ ಮೇಡಮ್. ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೆ ನಮ್ಮ ಪ್ರತಿಭಟನೆ ಹೋರಾಟ ನಿಲ್ಲಿಸೋದಿಲ್ಲ ಮೇಡಮ್.
ಖಂಡಿತ ಖಂಡಿತ. ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ.
ಓಕೆ.
ಏನು ಈ ಸಂಬಂಧ ಚಿಟಗುಪ್ಪ ತಹಶೀಲ್ದಾರ್ ಕಚೇರಿಯಲ್ಲಿ ಯಾರು ಈ ರೀತಿಯಾಗಿ ಲಂಚ ಕೇಳ್ತಾ ಇದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವರನ್ನ ಅಮಾನತು ಮಾಡಬೇಕು ಅಂತ ಈಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಇದೆ ಚಿಕ್ಕದೊಂದು ಬ್ರೇಕ್ನ ಬಳಿಕ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.